ಹಾಯ್, ಹೆಲೋ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನನ್ನ SSLC board ಎಕ್ಸಾಮಲ್ಲಿ 100 out of 100 science subject score ಮಾಡಿದ್ದೇನೆ. ಎಸ್, ನಾನು ಸ್ಕೋರ್ ಮಾಡಿದೆ ಅಂದರೆ ನೀವು ಕೂಡ ಸ್ಕೋರ್ ಮಾಡ್ಬೋದು. ಏನಿಲ್ಲ, ಸಿಂಪಲ್. ನಾನು ಈ ವಿಡಿಯೋದಲ್ಲಿ ಹೇಳುವ 6 ಸ್ಟ್ರಾಟಜೀಸ್ ಏನಿದೆ ಅದನ್ನು ನೀವು ಸರಿಯಾಗಿ ಫಾಲೋ ಮಾಡಿ, ನೀವು ಕೂಡ 100 out of 100 score ಮಾಡ್ಬೋದು.
First point, understand the syllabus. ನಿಮ್ಮ ಸಿಲೆಬಸ್ ನಿಮಗೆ ಸರಿಯಾಗಿ ಗೊತ್ತಿರಬೇಕು. ಎಷ್ಟು ಚಾಪ್ಟರಿಂದ ಎಷ್ಟು ಕ್ವಶನ್ಸ್ ಕೇಳ್ತಾರೆ ಅದು ನಿಮಗೆ ಗೊತ್ತಿರಬೇಕು. ಒಂದು ಚಾಪ್ಟರ್ನ ವೆಯ್ಟೇಜ್ ಎಷ್ಟಿರುತ್ತೆ, ಎಷ್ಟು ಕ್ವಶನ್ಸ್ ಬರ್ಬೋದು, ಎಷ್ಟು ಮಾರ್ಕ್ದ ಕ್ವಶನ್ಸ್ ಬರ್ಬೋದು, ಅದು ನಿಮಗೆ ಸರಿಯಾಗಿ ಗೊತ್ತಿರಬೇಕು. ಮತ್ತು focus on important chapters. For example, ಫಿಸಿಕ್ಸಲ್ಲಿ electricity chapter, magnetism chapter, ಮತ್ತು ಕೆಮಿಸ್ಟ್ರಿಯಲ್ಲಿ chemical reactions chapter, periodic table chapters, ಬಯಾಲಜಿಯಲ್ಲಿ life process chapter ಮತ್ತು ಜೆನೆಟಿಕ್ಸ್ ಚಾಪ್ಟರ್ಸ್, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಚಾಪ್ಟರ್ಸ್. ಇದನ್ನು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ. ಎಲ್ಲ ಚಾಪ್ಟರ್ಸ್ ನೀವು ಕಲಿಬೇಕು, ಆದರೆ ಸ್ವಲ್ಪ ಜಾಸ್ತಿ ಫೋಕಸ್ ಇಂತಹ ಚಾಪ್ಟರ್ಸಲ್ಲಿ ಇರಬೇಕು. ಸೆಕೆಂಡ್ ಪಾಯಿಂಟ್, NCERT complete ತಿನ್ನಬೇಕು. NCERT complete ತಿನ್ನಬೇಕು. ನಿಮ್ಗೆ ಗೊತ್ತು, ನಿಮ್ಮ ಕ್ವಶನ್ಸ್ ಬರೋದು ಕೇವಲ NCERTಯಿಂದ ಮಾತ್ರ, ಮತ್ತು ಯಾವ ಬುಕ್ಕಿಂದ ಅವ್ರು ಕ್ವಶನ್ಸ್ ಕೇಳಲ್ಲ. ಸೊ ಅದಕ್ಕೆ ನೀವು NCERT ಸರಿಯಾಗಿ ಓದಬೇಕು. Very very important. ನಿಮಗೆ 100 ಆನ್ 100 ಸೈನ್ಸಲ್ಲಿ ಬೇಕಿದ್ದರೆ ಇದು ಮಾಡಲೇಬೇಕು. ನನಗೆ 100 ಆನ್ 100 ಬಂದದ್ದು ಹೇಗೆ? ನಾನು NCERTನ ಒಂದಲ್ಲ, ಎರಡಲ್ಲ, ಮೂರು ಸಲ ಮಿನಿಮಮ್ ಓದಿದ್ದೇನೆ. So you have to read. ಮೂರು ಸಲ ಅದನ್ನು ನೀವು ಓದಲೇಬೇಕು NCERT. ಅದು ಎಕ್ಸಾಮ್, ಮೇನ್ ಎಕ್ಸಾಮ್ ಆಗುವ ಮೊದಲು ಮಿನಿಮಮ್ 3 ಟೈಮ್ಸ್ ನಿಮ್ಮ NCERT ಒಮ್ಮೆ ಓದಿ ಆಗಿರಬೇಕು. ಓದುವಾಗ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಹೈಲೈಟ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ಒಂದು ಪ್ಯಾರಾಗ್ರಾಫ್ ಓದ್ತಿದ್ದೀರಾ, ಆ ಪ್ಯಾರಾಗ್ರಾಫಿಂದ MCQ questions ಕೇಳ್ಬೋದು. ಸೊ ಅದನ್ನು ಹೈಲೈಟ್ ಮಾಡಿ, ನೆಕ್ಸ್ಟ್ ಟೈಮ್ ನಿಮಗೆ ಅದು ಸರಿಯಾಗಿ ನೆನಪಿರುತ್ತೆ. ಸೊ ಹೈಲೈಟ್ ಮಾಡಿ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು. ಇಂಪಾರ್ಟೆಂಟ್ ಇನ್ ಟೆಕ್ಸ್ಟ್ ಮತ್ತು ಎಕ್ಸಸೈಸ್ ಕ್ವಶನ್ಸನ್ನು ಸಾಲ್ವ್ ಮಾಡಿ. ಇದು ನಿಮಗೆ 100 ಆನ್ 100 ಗ್ಯಾರಂಟಿ ತರುತ್ತೆ. ಇನ್ ಟೆಕ್ಸ್ಟ್ ಮತ್ತು exercise questions very very important. ನೀವು ಇದನ್ನು ಸಾಲ್ವ್ ಮಾಡಲೇಬೇಕು. ಇದರ ಸೊಲ್ಯೂಷನ್ಸ್ ನಿಮಗೆ ಗೂಗಲಲ್ಲಿ ತುಂಬ ಈಸಿಯಾಗಿ ಸಿಗುತ್ತೆ. ಇನ್ನು third point, previous year question papers ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸ್ ಸಾಲ್ವ್ ಮಾಡಿ. ಇದು ನೀವು ಯಾಕೆ ಮಾಡಬೇಕೆಂದರೆ ತುಂಬಾ ಇಂಪಾರ್ಟೆಂಟ್. ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಗೊತ್ತಾಗುತ್ತೆ. ಇಂಪಾರ್ಟೆಂಟ್ ಕ್ವಶನ್ಸ್ ಗೊತ್ತಾದರೆ ಅದು ರಿಪೀಟ್ ಆಗುತ್ತೆ ನಿಮ್ಮ ಎಕ್ಸಾಮಲ್ಲಿ, ಮತ್ತು ನೀವು ಈಸಿಯಾಗಿ ಬರೀಬೋದು, ನಿಮ್ಮ ಮಾರ್ಕ್ಸ್ ಒಳ್ಳೆ ಬರುತ್ತೆ, 100 100 ನೀವು ಸ್ಕೋರ್ ಮಾಡ್ಬೋದು. So previous year question papers ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸ್ ಸಾಲ್ವ್ ಮಾಡಿ, ತುಂಬಾ ಇಂಪಾರ್ಟೆಂಟ್. ನಿಮಗೆ ಅದರಿಂದ ಇಂಪಾರ್ಟೆಂಟ್ ಕ್ವಶನ್ಸ್ ಗೊತ್ತಾಗುತ್ತೆ. ಈಗ ನಿಮಗೆ ಎಲ್ಲಿಂದ ಪ್ರೀವಿಯಸ್ ಇಯರ್ ಮತ್ತು ಮಾಡೆಲ್ ಕ್ವಶನ್ ಪೇಪರ್ ಸಿಗುತ್ತೆ ಅಂದರೆ ನೀವು ಟೀಚರ್ಸ್ ಹತ್ರ ಹೋಗಿ ಕೇಳ್ಬೋದು. ಅವರ ಹತ್ರ ಪ್ರೀವಿಯಸ್ ಇಯರ್ ಮತ್ತು ಅದರ ಪ್ರೀವಿಯಸ್ ಇಯರ್ PDF ಇರುತ್ತೆ. ಸೊ ನೀವು ಅವರ ಹತ್ರ ಕೇಳಿ ಹೋಗಿ. ನಿಮಗೇನು ಸ್ವಲ್ಪ ಇಂಟ್ರೋವರ್ಟ್ ಅಂದರೆ ಶೈ ಆಗಿದ್ದರೆ ಬುಕ್ಸ್ ನೀವು ತೆಗಿಬೋದು, ಅಲ್ಲ ಯೂಟ್ಯೂಬಲ್ಲಿದೆ ಮತ್ತು ಗೂಗಲಲ್ಲಿ ಕೂಡ ಇದೆ. ಸೊ ನೀವು ಅದನ್ನು ಹೋಗಿ ಫ್ರೀಯಾಗಿ ನಿಮಗೆ ಸಿಗುತ್ತೆ ಪ್ರೀವಿಯಸ್ ಇಯರ್ ಮತ್ತು ಮಾಡೆಲ್ ಕ್ವಶನ್ ಪೇಪರ್, ಅದನ್ನು ಸಾಲ್ವ್ ಮಾಡಬೇಕು. ಇದನ್ನು ನಾನು ಕೂಡ ಯೂಸ್ ಮಾಡಿದೆ. ಈ ಟ್ರಿಕ್ಕಿಂದ ನನಗೆ 100 ಆನ್ 100 ಬಂದಿತ್ತು. ಹೇಗೆಂದರೆ, ನೀವು ಯಾವಾಗ ನೋಟ್ಸ್ ಓದಲಿಕ್ಕೆ ಹೋಗ್ತಿದ್ದೀರಾ ಅದರ ಮೊದಲು ಫಸ್ಟ್ PYQs ನೋಡಿ, ಯಾವ ಕ್ವಶನ್ಸ್ ಕೇಳಿದ್ದಾರೆ ಅದನ್ನು ನೀವು ಏನು ಮಾಡಬೇಕಂದ್ರೆ ನಿಮ್ಮ ನೋಟ್ಸಲ್ಲಿ ಆ ಕ್ವಶನನ್ನು ಟಿಕ್ ಮಾಡಿ.
ಇನ್ನು ನೆಕ್ಸ್ಟ್ ಟೈಮ್ ನೀವು ಓದುವಾಗ you will give more focus to that questions, ಯಾಕಂದರೆ ಅದು ಇದರ ಮೊದಲು ಎಕ್ಸಾಮಲ್ಲಿ ಕೇಳಿದ್ದಾರೆ, ಇನ್ನೂ ಕೇಳುವ ಚಾನ್ಸಸ್ ಇದೆ. ಇನ್ನು ಫೋರ್ತ್ ಪಾಯಿಂಟ್, ಡಯಾಗ್ರಾಮ್ಸ್ ಮತ್ತು ಲೇಬಲ್ಸ್ಗೆ ಫೋಕಸ್ ಮಾಡಿ. ನನ್ನ ಆರ್ಟ್ ಏನಿದೆ ತುಂಬ ಬ್ಯಾಡ್, ಸೊ ನನಗೆ ತುಂಬ ಕಷ್ಟ ಆಗ್ತಿತ್ತು. ಈಗ ನಿಮಗೆ ಕೂಡ ಕಷ್ಟ ಆಗ್ತಿದ್ರೆ ಏನು ಮಾಡಬೇಕಂದ್ರೆ, ಈ ಟ್ರಿಕ್ ನಾನು ಯೂಸ್ ಮಾಡ್ತಿದ್ದೆ. ಏನಂದರೆ, ಫಸ್ಟ್ ನೀವು ಯೂಟ್ಯೂಬ್ಗೆ ಹೋಗಿ, ಅದಾದಮೇಲೆ ಸರ್ಚ್ ಮಾಡಿ ಹಾರ್ಟ್ ಡಯಾಗ್ರಾಮ್ ಟ್ರಿಕ್. ಅಂದರೆ ಯಾವ ಡಯಾಗ್ರಾಮ್ ನಿಮಗೆ ಬೇಕು, ಯಾವುದು ನಿಮಗೆ ಕಷ್ಟ ಆಗ್ತಿದೆ, ಅದನ್ನು ಸರ್ಚ್ ಮಾಡಿ. ಅಲ್ಲಿ ಅವರು ಟ್ರಿಕ್ಸ್ ಒಟ್ಟಿಗೆ ಹೇಳ್ತಾರೆ. ಹಾಗೆ ಟ್ರಿಕ್ಸ್ ಒಟ್ಟಿಗೆ ಹೇಳಿದಾಗ ನಿಮಗೆ ಈಸಿಯಾಗಿ ನೀವು ಡ್ರಾ ಮಾಡ್ಬೋದು ಮತ್ತು ಅದನ್ನು ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಸೊ ತುಂಬಾ ಇಂಪಾರ್ಟೆಂಟ್. ನಿಮಗೆ 100 ಮತ್ತು 100 ಬರಬೇಕಿದ್ರೆ ನೀವು ಡಯಾಗ್ರಾಮ್ಸ್ ಆ್ಯಂಡ್ ಲೇಬಲ್ಸ್ ಫೋಕಸ್ ಮಾಡಬೇಕು. ಅದು ನಿಮಗೆ ಕಷ್ಟ ಆಗ್ತಿದ್ರೆ ಯೂಟ್ಯೂಬ್ಗೆ ಹೋಗಿ ಸರ್ಚ್ ಮಾಡಿ ಮತ್ತು ಕಲಿ. ಇನ್ನು fifth point, revision and self study. 100 out of 100 ಬೇಕಿದ್ದರೆ ರಿವಿಷನ್ ಆ್ಯಂಡ್ ಸೆಲ್ಫ್ ಸ್ಟಡಿ ತುಂಬಾ ಇಂಪಾರ್ಟೆಂಟ್. ಅದು ನೀವು ಸರಿಯಾಗಿ ಮಾಡಬೇಕು. ನಾನು ಈಗ ಹೇಳ್ತೀನಿ, ಈಗ ಸರಿಯಾಗಿ ನೀವು ಮಾಡಬೇಕಂತ. ಫಸ್ಟ್ ಮನೆಗೆ ಬಂದು ಜಸ್ಟ್ ಗೋ ಥ್ರೂ ಮಾಡಿ. ಏನೇನು ಗೋ ಥ್ರೂ ಮಾಡಬೇಕಂದ್ರೆ, ಈಗ ಟೀಚರ್ಸ್ ನಿಮಗೆ ಕಲಿಸ್ತಾರಲ್ಲ, ಸ್ಕೂಲಲ್ಲಿ ಒಂದು ಟಾಪಿಕ್ ಕಲಿಸ್ತಾರೆ, ಮನೆಗೆ ಬಂದು ಅದನ್ನೊಮ್ಮೆ ಜಸ್ಟ್ ಓದಿ, NCERT ಮತ್ತು ನಿಮ್ಮ ನೋಟ್ಸ್ ಓದಿ. ನಿಮಗೆ ಅದು ಇನ್ನು ಅರ್ಥ ಆಗಲಿಲ್ಲ, ಸ್ವಲ್ಪ ಡೌಟ್ಸ್ ಇದ್ದರೆ ಯೂಟ್ಯೂಬ್ಗೆ ಹೋಗಿ ಅಲ್ಲ ಗೂಗಲ್ಗೆ ಹೋಗಿ ಅದನ್ನು ಸರ್ಚ್ ಮಾಡಿ ಆ ಟಾಪಿಕನ್ನು, ಮತ್ತು ಅದರ ವೀಡಿಯೋಸ್ ನೋಡಿ. ಆಗ ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ.
ಸಬ್ಜೆಕ್ಟ್ ವೈಸ್ ಸ್ಟ್ರಾಟಜೀಸ್ ಹೇಳ್ತೇನೆ. ಈಗ ನಿಮಗೆ 100 ಔಟ್ ಆಫ್ 100 ಬೇಕಿದ್ರೆ ಸೈನ್ಸಲ್ಲಿ, ನೀವು ಕೆಮಿಸ್ಟ್ರಿಯಲ್ಲಿ ನೀವು ಕೆಮಿಕಲ್ ರಿಯಾಕ್ಷನ್ಸ್ ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕು. ಅದರಿಂದ ತುಂಬ ಕ್ವಶನ್ಸ್ ಬರುತ್ತೆ. ಸೊ ಕೆಮಿಕಲ್ ರಿಯಾಕ್ಷನ್ಸ್ ಪ್ರಾಕ್ಟೀಸ್ ಮಾಡಿ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಕೆಮಿಕಲ್ ಫಾರ್ಮುಲಾಸ್ ಕೂಡ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ಅದು ಒಳ್ಳೆ ಸರಿಯಾಗಿ ಗೊತ್ತಿರುತ್ತೆ. ಇನ್ನು ಬಯಾಲಜಿಯಲ್ಲಿ ಮೆಮರೈಸ್ ಮಾಡಬೇಕು ಮತ್ತು ಅಂಡರ್ಸ್ಟ್ಯಾಂಡ್ ಆ್ಯಂಡ್ ಲರ್ನ್. ಯಾಕಂದ್ರೆ ಬಯಾಲಜಿ ನಿಮಗೆಲ್ಲ ಗೊತ್ತಿರುತ್ತಲ್ವ, ನಮ್ಮ ಸರೌಂಡಿಂಗ್ಸ್ ಬಗ್ಗೆ ನಾವು ಕಲಿತೇವೆ. ಸೊ ನೀವು ಅದನ್ನು ಅರ್ಥ ಮಾಡಿ ಕಲಿಬೇಕು. ಇನ್ನು ಫಿಸಿಕ್ಸಲ್ಲಿ ಅದು ಎಲ್ಲರಿಗೂ ಟಫ್ ಆಗುತ್ತೆ, ಎಲ್ಲರಿಗೂ ಟಫ್ ಆಗುತ್ತೆ. ನಂಗೆ ಕೂಡ ಫಿಸಿಕ್ಸ್ ಟಫ್ ಆಗಿತ್ತು. ನಾನು ಈ ಟ್ರಿಕ್ ಯೂಸ್ ಮಾಡಿದ್ದೆ. ಏನು ಮಾಡಬೇಕಂದ್ರೆ, ನೀವು ಕಾನ್ಸೆಪ್ಟ್ಸ್ ಅನ್ನು ಅಂಡರ್ಸ್ಟ್ಯಾಂಡ್ ಮಾಡಿ ಮತ್ತೆ ಯೂಟ್ಯೂಬಲ್ಲಿ ನಿಮಗೆ ಫ್ರೀ ಆಗಿ ಸಿಗುತ್ತೆ. ಯೂಟ್ಯೂಬಲ್ಲಿ ಸರಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಫಿಸಿಕ್ಸ್. ನೀವು ಫಿಸಿಕ್ಸ್ ಕಲಿಯೋದಾದ್ರೆ ಯೂಟ್ಯೂಬ್ಗೆ ಹೋಗಿ, ಅಲ್ಲಿ ನಿಮಗೆ ಸರಿಯಾಗಿ ಕಲಿಬೋದು. ಯಾಕಂದ್ರೆ ಅದು ಒಳ್ಳೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಕ್ವಶನ್ಸ್ ಕೂಡ ಸಾಲ್ವ್ ಮಾಡಿದ್ದಾರೆ. ಸೊ ನೀವು ಅಲ್ಲಿಂದ ಕಲೀರಿ ಮತ್ತೆ ಪ್ರಾಕ್ಟೀಸ್ ಮಾಡಿ.